ಇದನ್ನು ನಾವು ಉಳಿಸ್ಕೊಂಡು ಹೋಗೋದೇ ಇವಾಗ ಕಷ್ಟ ಆಗಿದೆ. ಯಾಕಂತಂದರೆ ಆಡಳಿತ ವರ್ಗ ಸರಿ ಇಲ್ವೋ ಅಥವಾ ಸಿಬ್ಬಂದಿ ವರ್ಗ ಸರಿ ಇಲ್ವೋ ಗೊತ್ತಾಗ್ತಾ ಇಲ್ಲ. ಇದನ್ನೆಲ್ಲ ಸರಿಪಡಿಸ್ಕೊಂಡು ನಾವು ಒಂದು ಉತ್ತಮ ಸ್ಥಿತಿಯಲ್ಲಿ ಸಂಘವನ್ನು ನಮಗೆ ಮುನ್ನಡೆಸ್ಕೊಂಡು ಹೋಗಬೇಕು. ಒಂದು ಜೀವನೋಪಾಯಕ್ಕೆ ಕೊಟ್ಟಂಥ ಒಂದು ಕಲ್ಪವೃಕ್ಷ ಇದು. ಇದನ್ನು ನಾವು ಯಾವತ್ತೂ ನಾವು ಹಿಂಗೆ ಉಳಿಸ್ಕೊಂಡು ಒಂದು ಉತ್ತಮ ರೀತಿಯಲ್ಲಿ ಇದನ್ನು ಸದೃಢಪಡಿಸ್ಕೊಂಡು ಹೋಗಬೇಕು. ನಮ್ಮ ಹಿರಿಯರೆಲ್ಲ, ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಆಡಳಿತ ವರ್ಗದವರು ಎಲ್ಲರೂ ನನಗೆ ಸಹಕಾರ ಕೊಟ್ಟರೆ ನಾನು ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಉತ್ತಮ ರೀತಿಯಲ್ಲಿ ನಾನು ಉತ್ತಮಪಡಿಸ್ತೀನಿ ಅಂತ ನಾನು ನಿಮಗೆಲ್ಲರಿಗೂ ಭರವಸೆ ಕೊಡ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕನಿಷ್ಠ ಪಕ್ಷ ಒಂದು ಯಾವುದೇ ರೀತಿ ಯಾವುದೇ ಅಡಚಣೆಗಳು ಬಂದ್ರೂ ನಿಲ್ಲಿಸ್ದಿರ ಮುಂದುವರಿಸಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಸೇರಿ ಒಮ್ಮತದಿಂದ ಒಂದು ಚುನಾವಣೆ ಅನ್ನೋದು ಬೇಡಪ್ಪ, ಎಲ್ಲಾನು ಸೇರಿ ಒಂದು ಒಮ್ಮತದಿಂದ ಹೋಗೋಣ. ಯಾಕಂದರೆ ಚುನಾವಣೆ ಬಂದರೆ ಸುಮಾರು ಅಂದರೆ 1 ಲಕ್ಷ ರೂಪಾಯಿಯಷ್ಟು ಖರ್ಚಾಗುತ್ತೆ ಇವಾಗ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲರೂ ಒಂದು ಸಹಕಾರದಿಂದ, ಗ್ರಾಮಸ್ಥರ ಸಹಕಾರ, ಹಾಲು ಹಾಕುವವರ ಉತ್ಪಾದಕರ ಸಹಕಾರ ಮತ್ತು ಎಲ್ಲರ ಒಂದು ಸಹಕಾರದಿಂದ ಈ ಒಂದು ದಿವಸ ನಾವು ಒಮ್ಮತದಿಂದ ಒಂದು 12 ಜನವನ್ನು ಒಂದು ನಿರ್ದೇಶಕರನ್ನಾಗಿ ನೇಮಕ ಮಾಡಿದ್ದೀವಿ. ಅವರಿಗೆ ನಾವು ಹಾಲು ಹಾಕತಕ್ಕಂಥ ಹಾಲು ಉತ್ಪಾದಕರೇನಿದ್ದೀವಿ ಎಲ್ಲರೂ ಅವ್ರಿಗೂ ಸಹಕಾರ ಕೊಡಬೇಕು, ಸಿಬ್ಬಂದಿಗೂ ನಾವು ಸಹಕಾರ ಕೊಡಬೇಕು. ಅದನ್ನು ಬಿಟ್ಬಿಟ್ಟು ನಾವು ಅವ್ರ ಮೇಲೆ, ಸಿಬ್ಬಂದಿ ಮೇಲೆ ನಾವು ಇದು ಮಾಡೋ ಹೇಳ ಅಂತ ಹೇಳೋದಾಗಲಿ ಇದನ್ನ ಮಾಡಬಾರ್ದು. ಇದೊಂದು ತಮ್ಮಲ್ಲಿ ಮನವಿ. ಎಲ್ಲರ ಉದ್ದೇಶ ಏನಂದ್ರೆ ದೇವಗನಹಳ್ಳಿಯಲ್ಲಿ ಡೈರಿ ಉಳಿಬೇಕು ಅನ್ನೋದೊಂದೇ ಎಲ್ಲರ ಒಂದು ಮೇನ್ ಉದ್ದೇಶ. ಇನ್ನ ಊರಿನ ಮುಖಂಡರು, ಪ್ರಮುಖರು ಎಲ್ಲ ಯಾರಿದ್ರು ಎಲ್ಲರೂ ಸೇರಿ ಹಿರಿಯರಾಗಿರ್ಬೋದು ಅಂತ ಇದ್ದೀವಿ.
ಈಗ ಇಲ್ಲೇ
ಇವಾಗ 20-25 ಜನ ಇದ್ದಾರೆ ಹಾಲು ಹಾಕೋರು. ಈ ಒಂದು ಹಾಲು ಹಾಕ್ತಕ್ಕಂಥ 25-30 ಜನದನ್ನ ಮುಂದಿನ ವರ್ಷಕ್ಕೆ ಅಂದ್ರೆ ಕನಿಷ್ಠ ಪಕ್ಷ ಇನ್ನೊಂದು 2-3 ತಿಂಗಳಾದ್ರೂ ಅದಕ್ಕೆ ಒಂದ್ ಎರಡರಷ್ಟು ಇನ್ನೊಂದು 5-10 ಜನ ಇಂಪ್ರೂವ್ಮೆಂಟ್ ಆಗೋ ಥರ ನಾವು ನಡ್ಕೋಬೇಕಾಗ್ತದೆ. ಇದರಲ್ಲಿ ನಾವು ಇನ್ನೊಂದು ಏನು ಮಾಡ್ತೀವಿ ಅಂದ್ರೆ ಎಲ್ರಿಗೂ ನಾವು ಜವಾಬ್ದಾರಿ ಏನು ಮಾಡ್ತೀವಿ ಅಂದ್ರೆ ಇವ್ರನ್ನೇ ಜವಾಬ್ದಾರಿ ಮಾಡ್ಬಿಟ್ಟಿದ್ದೀವಿ. ಯಾರನ್ನ ನಮ್ಮ ಸ್ಟಾಫ್ ಇದಾರಲ್ಲ, ರಾಘವೇಂದ್ರ ಇರ್ಬೋದು, ಅಂಶಾನ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವ್ರು ಸರಿ ಇಲ್ಲ ಅವ್ರು ಸರಿ ಇಲ್ಲ ಅನ್ಕೊಂಡೇ ಹೋಗ್ತಾ ಇದ್ದೀವಿ.
ಹಸನ್ ಕೊಡು, ಹಸನ್ಗೆ. ಗಂಗಾಧರ, ಹಸನ್ ಕೈ. ಅಂಶಾದ್ಕೆ, ಅಂಶಾದ್ಕೆ. ಹಸನ್ ಅಂತ.
ಸ್ವಾಮಿ, ಮುಂದೆ ನೋಡ್ರೆ.
ಮಾತಾಡೋಣ.
ಮಾತಾಡೋಣ.
ನಿಮ್ಮ
ಹಾಲು ಉತ್ಪಾದಕರ ಸಹಕಾರ ಸಂಘದ ಇದು ಚುನಾವಣೆ ಮುಗಿದಿದೆ. ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ 5 ವರ್ಷಗಳಿಗೆ ಇನ್ನು ಉತ್ತಮ ರೀತಿಯಲ್ಲಿ ನನ್ನ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಇವಾಗ ಏನಿದೆಯೋ ಅದನ್ನೆಲ್ಲ ಬಿಟ್ಟು ಮುಂದಿನ ದಿನಗಳಲ್ಲಿ ನಾನು ಒಂದು ಉತ್ತಮ ರೀತಿಯಲ್ಲಿ ಜನರ ಸಹಕಾರ ಕೊಟ್ಟರೆ ನಾನು ಇದೇ ರೀತಿಯಾಗಿ ನನ್ನ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರ್ತೇನೆ.
ಹೇಳಿ.
ಎಸ್ ದೇವಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತೇನೆ. ಇದು ಎರಡನೇ ಬಾರಿಗೆ ನಮ್ಮ ಎಲ್ಲ ಜನಗಳು ಕೊಟ್ಟ ಒಂದು ಸಹಕಾರದಿಂದ ಎರಡನೇ ಬಾರಿಗೆ ಆಯ್ಕೆಯಾಗಿ ನನ್ನ ಸುಸೂತ್ರ ಕೆಲಸಗಳನ್ನು ಮಾಡಿಕೊಂಡು ಹೋಗುತ್ತೇನೆ. ಸಹಕಾರ ಸಂಘವನ್ನು ಅತ್ಯುತ್ತಮ ರೀತಿಯಲ್ಲಿ ನಡೆಸಿಕೊಡಲು ನಮ್ಮ ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರನ್ನು ಕೇಳುತ್ತೇನೆ. ನಮ್ಮ ಇವರೆಲ್ಲರ ಸಹಕಾರದಿಂದ ನಾನು ಅಧ್ಯಕ್ಷ ಸ್ಥಾನವನ್ನು ಒಂದು ಉತ್ತಮ ಉತ್ತಮ ರೀತಿಯಲ್ಲಿ ನನ್ನ ಕಾರ್ಯವನ್ನು ನಿರ್ವಹಿಸಿಕೊಂಡು ಒಂದು ಸಂಘವನ್ನು ಒಂದು ಅಭಿವೃದ್ಧಿಪಡಿಸಲು
ಕೆಲಸವನ್ನು ಮಾಡುತ್ತೇನೆ.
ನನ್ನ ಕೆಲಸವನ್ನು ಪೂರೈಸಿಕೊಂಡು ಹೋಗುತ್ತೇನೆ.
ನಮ್ಮ ಎಸ್ ದೇವಗಾನಹಳ್ಳಿ ಹಾಲು ಒಕ್ಕೂಟದ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀನಿವಾಸ ಮೂರ್ತಣ್ಣ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಪುಟ್ಟು ಆಂಜನಪ್ಪ ಬೆಂಬಲಿಗರಿಗೆ ಅಧ್ಯಕ್ಷರ ಸ್ಥಾನವನ್ನು ನೀಡಿರುವುದು ನಮಗೆ ತುಂಬ ಖುಷಿ, ಸಂತಸ. ಇದಕ್ಕೆ ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ.